ನಮಸ್ಕಾರ ಗೌಸಿದ್ದ ಗೌಸಿದ್ದವ್ರೆ, ಯಾವ ಊರು ಸರ್?
ಹಾಂ, ನಮಸ್ತೆ ಸರ್. ನಮಸ್ತೆ. ನಮ್ಮದು ಕುಕ್ನೂರ್ ಹತ್ರ ತಿಪ್ಪರ್ಸ್ನಾಳ್ ಅಂತ ಹೇಳಿ ಸರ್.
ಕುಕ್ನೂರ್ ಹತ್ರ ತಿಪ್ಪರ್ಸ್ನಾಳ್.
ತಿಪ್ಪರ್ಸ್ನಾಳ್. ಹ್ಞೂ
ಓಕೆ ಸರ್, ಯಾವ ಸಸಿ ಒಯ್ಯಕತ್ತೀರಿ ಸರ್?
ಸರ್, ಚೆಂಡು ಹೂ ಸಸಿ ಒಯ್ತಾ ಇದ್ದೆ ಸರ್.
ಓಕೆ, ಗಿಡ್ಡ ಬಳ್ಳಿ.
ಗಿಡ್ಡ ಬೆಳೆ ಬರ್ತಂತ. ಹ್ಞೂ ಸರ್.
ಗಿಡ್ಡ ಬಳ್ಳಿ ಅಂದರೆ ಇದು ಎಷ್ಟು ಹೈಟ್ ಬರ್ತದೆ ಸರ್, ಗೊತ್ತಾಯ್ತಾ?
ಇದು ಒಂದು ಒಂದೂವರೆಯಿಂದ ಎರಡು ಫುಟ್ ಬರ್ತದೆ.
ಇಲ್ಲ ಸರ್, ಎರಡು ಮಳೆ ಜಾಸ್ತಿ ಇತ್ತಂದರೆ ಎರಡೂವರೆ ಹೋಗುತ್ತಾ, ಇಲ್ಲಾಂದರೆ ಎರಡೇ ಫೈನಲ್. ಇದ್ರ ತಳಿದ ವಿಶೇಷ ಬಂದ್ಬಿಟ್ಟು ಬರೀ ಎರಡೇ ಫೀಟ್ ರೀ. ಮ ಮೋಡ ಮುಚ್ಕೊಂಡು ಜಾಸ್ತಿ ಮಳೆ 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 ಕಂಟಿನ್ಯೂ ಇತ್ತಂದರೆ ಎರಡೂವರೆ ಫೀಟ್ವರೆಗೂ ಹೋಗುತ್ತೆ, ಇಲ್ಲಾಂದರೆ ಎರಡೇ ಫೀಟ್.
ಹ್ಞೂ ಸರ್.
ಸಸಿ ಎಷ್ಟು ಸಾವಿರ ತೊಗೊಂಡ್ರಿ ಸರ್?
ಸರ್, ನಾವೊಂದು ಮೂರುವರೆ ಸಾವಿರ ತೊಗೊಂಡಿದ್ವಿ.
ಮೂರುವರೆ ಸಾವಿರ ತೊಗೊಂಡ್ರಿ ಸರ್. ಈಗ ಗಿಡ ತಳಿದ ಏನು ಸರ್ ವಿಷಯ, ಇದರಿಂದ ಏನು ಲಾಭ ನಿಮಗೆ, ಎಲ್ಲಿ ಉಪಯೋಗ ಆಗುತ್ತೆ, ಹೆಂಗಿದು ಮಾರಾಟ, ಮಾರ್ಕೆಟ್ ರೇಟ್ ಇದೆ ಹೆಂಗೆ?
ಇದು ಹೂವನ್ನು ಮಾರ್ಕೆಟಿಂಗ್ಗೆ ಮಾರೋಕೆ ಭಾಳ ಚೆನ್ನಾಗಿ ಇದು ಸೇಲಿಂಗ್ ಜಾಸ್ತಿ ಇದೆ ಸರ್.
ಹ್ಞೂ,
ಮತ್ತು ಆದಮೇಲೆ ಹೂವು ಇದು ಸಸಿಗಳ ಕಿತ್ತು ಮಾರಕ್ಕೆ ಭಾಳ ಅನುಕೂಲ ಇದೆ ಸರ್. ಅದಕ್ಕೂ ಚೆನ್ನಾಗಿ ರೇಟ್ ಸಿಗುತ್ತೆ ಸರ್.
ಸಸಿಗಳು ಕಿತ್ತಿ ಮಾರೋದು. ಹಾಂ,
ಸಸಿಗಳನ್ನು ಆಮೇಲೆ ನಾವು ಹೂವು ಹರಿದ್ಬಿಟ್ಟು ಉಳಿದಂಥ ಹೂಗಳ ಬಿಟ್ಟು ಕಿತ್ತು ಮಾರಿದ್ರೆ ನಮ್ಮ ಮಾರ್ಕೆಟಿಗೆ.
ಈಗ ಈ ಸ ಈ ಗಿಡಗಳನ್ನ ಎಲ್ಲಿ ಬೆಳೆಸ್ತಾರೆ ಸರ್?
ಇದು ನಾ ಇರ್ ಇದು ಇರ್ಕಲ್ಗಡದ ಹತ್ರ ಆ, ಇಲ್ಲಿ ಕೃಷ್ಣಾರ್ಜುನ್ ಇದು ನರ್ಸರಿಯಲ್ಲಿ ಬೆಳೆಸ್ತಾರೆ ಸರ್.
ನರ್ಸರಿ.
ಓಕೆ
ಬೇರೆ ಕಡೆ ಎಲ್ಲಿ ಸಿಗ್ತಾ ಇಲ್ಲ, ಅದಕ್ಕೆ ಇಲ್ಲೇ ಬಂದು ತೊಗೊಂಡು ಹೋಗ್ತಾ ಇದ್ವಿ.
ಓಕೆ ಓಕೆ ಸರ್, ಇದು ವಿಶೇಷವಾಗಿ ಏನು ಮಾಡ್ತಾರೆ, ದಸರಾ ದೀಪಾವಳಿಗಳಿಗೆ ಗಾಡಿಗಳಿಗೆ ಕಟ್ತಾರೆ, ಗಾಡಿಗಳಿಗೆ ಸೀದಾ ಗಿಡ ಕಟ್ತಾರೆ,
ಹ್ಞೂ ಸರ್.
ಹ್ಞೂ ಸರ್.
ಹ್ಞೂ ಸರ್, ಗಿಡಗಳು.
ಗಿಡ ಕಟ್ಟಂಥ ಸಸಿ ಇದು. ಆಮೇಲೆ ಗಿಡ ಕಟ್ತಾರೆ, ಆಮೇಲೆ ಎಂಟ್ರೆನ್ಸ್ ಬಾಗಿಲುಗಳು, ಅಂಗಡಿಗಳು ಬಾಗಿಲುಗಳು ಕಟ್ತಾರೆ, ಬಾಗಿಲುಗಳು ಕಟ್ತಾರೆ.
ಹೌದು ಹೌದು.
ನಾರ್ಮಲಿ ಏನಂದರೆ ಹೂವಿನ ಹಾರವನ್ನು ಮಾಡ್ತಾರೆ, ಇವು ಗಿಡಗಳು ಕಟ್ಟೋದು ಡೈರೆಕ್ಟ್. ಹೆಂಗೆ ನಮ್ಮದು ಏನಿದೆ ಬಾಳೆ ಬಾಳೆ ಕಂಬ ಕಟ್ತಾರಲ್ಲ,
ಹಾಂ, ಕಂಬ ಜೊತೆಗೆ.
ಹ್ಞೂ ಸರ್.
ಅದೇ ಥರ ಚೆಂಡುವಿನ ಸಸಿ ಕ ಗಿಡ ಕಟ್ತಾರೆ. ಸೊ ಇದಕ್ಕೆ ಒಬ್ಬ ಈ ಜೋಡಿ ಮಾರ್ತೈತಿ. ಇದು ಜೋಡಿ ಹೆಂಗೆ ಮಾರ್ತೈತೆ ಸರ್ ನಾರ್ಮಲಿ ಹೋದ ವರ್ಷ?
ಜೋಡಿ ಎರಡು ಗಿಡಕ್ಕೆ ಐವತ್ತು ರೂಪಾಯಿ ಮಾರುತ್ತೆ ಸರ್.
ಎರಡು ಗಿಡಕ್ಕೆ ಐವತ್ತು ರೂಪಾಯಿ ಮಾರ್ತೈತೆ.
ಐವತ್ತು ರೂಪಾಯಿ ಮಾರುತ್ತೆ.
ನೀವು ಇದ್ರಾಗ ಫಸ್ಟು ಏನು ಕಟಿಂಗ್ ಎಲ್ಲ ಮಾಡ್ಕೊಂಡು ಆಮೇಲೆ ಉಳ್ದಂತಂತನೇ ಗಿಡ ಕಿತ್ತು ಮಾರಿಬಿಡ್ತೀರಿ.
ಆಮೇಲೆ ಉಳಿದಂಥ ಹೂಗಳನ್ನು ಹೂಗಳು ಮಾರ್ಬಿಡ್ತೀವಿ. ಇದು ಒಳ್ಳೆ.
ಸೊ ಇದಕ್ಕೆ ಮಾರ್ಕೆಟಲ್ಲಿ ಜಾಸ್ತಿ ಗಂಗಾವತಿ, ಹೊಸಪೇಟೆ ಎಲ್ಲ ಕಡೆ ಇರುತ್ತಾ?
ಹ್ಞೂ ಸರ್, ಎಲ್ಲ ಕಡೆ ಯಲಬುರ್ಗ, ಕುಕ್ನೂರು, ಕೊಪ್ಪಳ, ಗಂಗಾವತಿ, ಹೊಸಪೇಟೆ ಎಲ್ಲ ಕಡೆ ಮಾರ್ಕೆಟಿಂಗ್ ಈ ಗಿಡ ಬೆಳೆ ಚೆನ್ನಾಗಿ ಬರ್ತಕ್ಕಂಥ, ಇಳುವರಿ ಬರ್ತಕ್ಕಂಥ ವೆರೈಟಿ ಸರ್ ಇದು.
ಹ್ಞೂ, ಎಲ್ಲ ಕಡೆ ಸಿಗುತ್ತೆ ಗಿಡ ಬೆಳೆ. ಹೌದು.
ಮಳೆ ಬಂದ್ರೆ ಬೆಳೆಯಂಗಿಲ್ಲ ಸರ್.
ಹಾಂ ಹಾಂ
ಮಳೆ ಬಂತಂದ್ರೆ ಇದು ಇದಾಗಲ್ಲ, ಓಪನ್ ಆಗಲ್ಲ,
ಹ್ಞೂ,
ಮತ್ತೆ
ಫಿಟ್ ಆಗಿರುತ್ತೆ.
ಫಿಟ್ಟಾಗಿರ್ತದೆ.
ಇದು ಕಟ್ಟಾಗಲ್ಲ.
ಹ್ಞೂ ಸರ್, ಫಿಟ್ ಆಗಿರುತ್ತೆ.
ಇದ್ರದ್ದು ವಿಶೇಷ ಏನಪ್ಪ ಅಂದರೆ, ಈಗ ನೋಡಿ ಮಳೆಗಾಲದಲ್ಲಿ ದೊಡ್ಡ ಏನು ನಾರ್ಮಲಿ ಮೂರುವರೆ ನಾಲ್ಕು ಅಡಿ ಬರೋಂಥವು ಜಾಸ್ತಿ ನೀರು ತುಂಬ್ಕೊಂತು ಅಂದರೆ ನೀರು ತುಂಬ್ಕೊಂಡು ಗಿಡ ಭಾರ ಆಗ್ಬಿಡ್ತೈತೆ, ಭಾರ ಆಗಿ ಗಿಡ ವಾಲ್ ಬಿಡ್ತೈತೆ.
ಹಾಂ
ಬಟ್ ಇದು ವಾಲಂಗೇ ಇಲ್ಲ, ಯಾಕಂದರೆ ಇರೋದೇ ಗಿಡ ಎರಡು ಫೀಟ್ ಇರ್ತೈತೆ, ಏನಾದರೂ ಜುಮ್ ಅನ್ನಂಗಿಲ್ಲ, ಗಿಡ ಜುಮ್ ಅನ್ನಂಗಿಲ್ಲ, ಹೂವು ಜುಮ್ ಅನ್ನಂಗಿಲ್ಲ, ಒಳ್ಳೆ ಬೊಕ್ಕೆ ಇದ್ದಂಗೆ ಇರ್ತೈತೆ ಇದು.
ಹಾಂ
ಅದಕ್ಕೆ ನಾವು ಇದನ್ನ ಈ ಸಸಿಗಳನ್ನು, ಈ ಬೆಳೆಯನ್ನ, ಈ ಗಿಡ್ಡ ತಳಿ ಬೆಳೆಯನ್ನ ಆಯ್ಕೆ ಮಾಡ್ಕೊಂಡಿದ್ವಿ.
ಅದ ಅದ ವಿಶೇಷ.
ಆಯ್ಕೆ ಮಾಡ್ಕೊಂಡ್ರಿ, ಯಾಕಂದ್ರೆ ಎಂಥ ಮಳೆ ಬಂದರೂ ಜುಮ್ ಅನ್ನಂಗಿಲ್ಲ,
ಹೌದು.
ಹೈಟ್ ಹೈಟ್ ಏನ್ ಸರ, ಓಪನ್ ಆಗಿ ಬಿದ್ದು ಬಿಡುತ್ತ.
ನಾವು ಸು ಬಿದ್ದು ಬಿಡ್ತೈತೆ, ಬೀಳಂಗಿಲ್ಲ, ಹೈಟ್ ಕಮ್ಮಿ ಇರ್ತೈತೆ.
ಇದು ಬೆಳಂಗಿಲ್ಲ ಸರ, ಯಾಕಂದ್ರೆ ಹೈಟ್ ಕಮ್ಮಿ ಇರ್ತಲ್ಲ.
ಇಲ್ಲ ನೋಡ್ರಿ, ಕರೆಕ್ಟ್.
ಹ್ಞೂ, ಮತ್ತು ಸ್ಟ್ರೆಂತ್ ಗಟ್ಟಿ ಇರ್ತದೆ.
ಸುಮಾರು ವರ್ಷ ಏನಾಗುತ್ತೆ ಅಂದರೆ, ಇನ್ನೇನು ನಾಳೆ ನಾಡ್ದು ದೀಪಾವಳಿ ಐತೆ ಅಂದರೆ ಒಂದು ನಾಲ್ಕು ದಿನ ಸಿಕ್ಕಾಪಟ್ಟೆ ಮಳೆ ಹೊಡೆದು ಬಿಡ್ತೈತೆ.
ಹ್ಞೂ
ಮಳೆ ಹೊಡೆದಾಗ ಏನಾಗತ್ತೆ ರೀ, ಹೂವು ಅಂದ್ರೆ ಫುಲ್ ರೆಡಿ ಇರ್ತೈತೆ, ಹೂವಿನಾಗ ನೀರು ತುಂಬ್ತೈತೆ, ನೀರು ತುಂಬಿ ಗಿಡ ಭಾರ ಆಗತ್ತಾ, ಎಲ್ಲ ಬೆಳಗ್ಗೆ ಎದ್ದು ನೋಡೋದ್ರಲ್ಲೇ ಹೊಲ ಹೊಲ ಹತ್ತು ಎರಡು ಎಕರೆ ಹೊಲ ಇರೋ ಎಲ್ಲ ಮಲಗಿ ಬಿಟ್ಟಿರ್ತಾವೆ, ಎಲ್ಲ ನೆಲ ಸಮ.
ಹ್ಞೂ ಕೆಳಗೆ ಬೀಳ್ತದೆ. ಹ್ಞೂ, ಕೆಲಸ ಮಾಡ್ಬಿಡ್ತಾನೆ ಸರ್.
ಅವಾಗ ಏನಾಗ್ಬಿಡ್ತೈತೆ, ಮಾರ್ಕೆಟ್ ಎಕ್ದಮ್ ರೇಸ್ ಆಗ್ಬಿಡ್ತೈತೆ ರೇಟ್, ಯಾಕಂದರೆ ಮಾಲೆಲ್ಲ ಮಣ್ಣು ಹತ್ತು ಬಿಟ್ಟಿರ್ತೈತೆ.
ಹ್ಞೂ
ಸೊ ಈ ಮ ಈ ಗಿಡದಲ್ಲಿ ವಿಶೇಷ ಏನಪ್ಪ ಅಂದರೆ, ಗಿಡ
ಜಮೀನಾಗಿ ಗಟ್ಟಿ
ಬೀಳಂಗಿಲ್ಲ ಸರ್.
ಬೀಳಂಗಿಲ್ಲ, ಗಟ್ಟಿ ಮುಟ್ಟಿರ್ತೈತೆ, ಎಕ್ದಮ್ ಗಟ್ಟಿ ಮುಟ್ಟಿರ್ತೈತೆ.
ಬೀಳಂಗಿಲ್ಲ. ಹಾಂ ಸರ್.
ಗಿಡ ಬರೀ ಎರಡು ಫೀಟ್ ಇರ್ತೈತೆ. ಅದರಿಂದ ನಿಮಗೆ ಗಿಡ ಎಷ್ಟು ಭಾರ ಆದರೂ ಬೀಳಂಗಿಲ್ಲ.
ಹಾಂ, ಬೀಳಂಗಿಲ್ಲ.
ಸೊ ಆದ್ದರಿಂದ ಈ ಮಳೆಗಾಲದಲ್ಲಿ ವಿಶೇಷವಾಗಿ ಬೆಳೆಯುವಂಥ ತಳಿ ಇದು, ಗಿಡ ತಳಿ, ಟೆನ್ನಿಸ್ ಬಾಲ್ ತಳಿ ಇದು.
ಹಾಂ. ಹ್ಞೂ ಸರ್. ಹ್ಞೂ.
ಟೆನ್ನಿಸ್ ಬಾಲ್ ತಳಿ.
ಬಾಲ್ ಇದ್ದಂಗೆ ಇರ್ತೈತೆ, ಎಕ್ದಮ್ ಬಾಲ್, ಟೆನ್ನಿಸ್ ಬಾಲ್. ಆಮೇಲೆ ನೀರು ಬಿದ್ರೂ ನೀರು ಹರಿದೋಗ್ಬಿಡ್ತೈತೆ, ಒಳಗೆ ಕುತ್ಕೊಳ್ಳೋಂಗಿಲ್ಲ, ಸ್ಟಾಕ್ ಆಗಂಗಿಲ್ಲ.
ಹ್ಞೂ. ಹಾಂ.
ಅದಕ್ಕೆ ಈ ತಳಿ ಚಾಯ್ಸ್ ಮಾಡಿದ್ದು sir.
Yes sir, correct sir. So ಗಿಡ ತಳಿ ಯಾರೇ ಬೆಳೆಯುವಂಥವ್ರು ನಮ್ಮ ನರ್ಸರಿಯಲ್ಲಿ ಟೆನ್ನಿಸ್ ಬಾಲ್ ಗಿಡ ತಳಿ ಆ, ಲಭ್ಯವಾಗಿದ್ದಾವೆ, ಸಿದ್ಧವಾಗಿದ್ದಾವೆ ಸಸಿಗಳು ನೋಡ್ಬೋದು. ಹಚ್ಚ ಹಸಿರು ಮಂಜಣ್ಣ, ಕಿತ್ತಕತ್ತಿರ ಸಸಿಗಳು ಹೆಂಗದವ್ರಿ?
ಹಾಂ, ಹ್ಞೂ, ಚೆನ್ನಾಗಿದೆ ಸರ್. ಇವು ಮುನ್ನೂರು ಸರ್. ಹ್ಞೂ.
ಓಕೆ, ಗಿಡತಳಿ, ಟೆನ್ನಿಸ್ ಬಾಲ್ ಗಿಡತಳಿ ಯಾರಿಗೆ ಬೇಕಾದರೂ ನಮ್ಮ ಕೃಷ್ಣಾರ್ಜುನ ನರ್ಸರಿನ ಸಂಪರ್ಕಿಸ್ಬೋದು. ನಮ್ಮಲ್ಲಿ ಗಿಡತಳಿಗಳ ಸಸಿಗಳು ಆ, ಸಿದ್ಧವಾಗಿದ್ದಾವೆ, ಸಿದ್ಧವಾಗುತ್ತಿದ್ದಾವೆ. ಓಕೆ, ನಮಸ್ಕಾರ.